ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಭಗವದ್ಗೀತೆಯ ಕುರಿತು ಮಾಡಿರುವ ಉಪನ್ಯಾಸ ಮಾಲಿಕೆಯಲ್ಲಿ ಇರುವುದು ಇಲ್ಲದ್ದು ಎಂಬ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಶೀತೋಷ್ಣಾದಿಗಳನ್ನು ವಿವೇಕದಿಂದ ತಡೆದುಕೊಳ್ಳಬೇಕೆಂದು ಭಗವಂತನು ಉಪದೇಶಿಸಿರುತ್ತಾನಷ್ಟೇ. ಈ ಸಂದರ್ಭದಲ್ಲಿ ಅವುಗಳ ಬೆಲೆಯನ್ನು ಕಟ್ಟುವುದಕ್ಕಾಗಿ ಒಂದು ಸೂತ್ರವಾಕ್ಯವನ್ನು ಆಡಿರುತ್ತಾನೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಅಂದರೆ ಇಲ್ಲದ್ದಕ್ಕೆ ಉಂಟಾಗುವಿಕೆಯಿಲ್ಲ, ಉಂಟಾಗುವಿಕೆಯಲ್ಲ, ಇರುವುದಕ್ಕೆ ಹೋಗುವಿಕೆಯಿಲ್ಲ. ಈ ವಾಕ್ಯದ ಅಭಿಪ್ರಾಯವೇನೆಂಬುದನ್ನು ನಾವು ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳಬೇಕಾಗಿದೆ. ಈ ವಾಕ್ಯದಲ್ಲಿ ಸತ್ತು ಅಸತ್ತು ಎಂಬ ಮಾತುಗಳು ಇವೆಯಷ್ಟೇ. ಇವುಗಳ ಅರ್ಥವೇನೆಂದರೆ ಇರುವುದು ಇಲ್ಲದ್ದು. ಸತ್ತು ಸತ್ತೆಂದರೆ ಇರುವುದು, ನಿಜವಾಗಿ ಇರುವುದು, ಇರುವಂತೆ ತೋರುವುದಲ್ಲ. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎಂಬ ಗಾದೆಯಂತೆ ಇರುವಂತೆ ತೋರುವುದೆಲ್ಲ ಸತ್ತಲ್ಲ, ನಿಜವಾಗಿ ಇರುವುದಲ್ಲ. ಯಾವುದು ನಿಜವಾಗಿ ಇರುವುದೋ ಅದು ಹೋಗುವುದಿಲ್ಲ. ಆದ್ದರಿಂದ ಯಾವುದಾದರೂ ಒಂದು ವಸ್ತು ಇರುವಂತೆ ತೋರಿದರೆ ಅಷ್ಟು ಮಾತ್ರದಿಂದ ಅದನ್ನು ಇರುವುದೆಂದು ಹೇಳುವುದಕ್ಕೆ ಬರುವುದಿಲ್ಲ. ಯಾವ ವಸ್ತು ತೋರಿ ಹಾರುವುದೋ, ಈಗ ತೋರಿ ಆಮೇಲೆ ಇಲ್ಲವಾಗುವುದೋ, ಅದು ನಿಜವಾಗಿ ಇರಲೇ ಇಲ್ಲವೆಂದು ನಿಶ್ಚಯಿಸಬೇಕು. ತೋರಿ ಹಾರಿದ ಮೇಲೆ ಇಲ್ಲವಾಗಲಿ, ತೋರುವಾಗಲಾದರೂ ಇದ್ದೀತೋ ಇಲ್ಲವೋ ಎಂದು ಯಾರಾದರೂ ಹೇಳಬಹುದು. ಇರಲಿಲ್ಲ, ಇರುವಂತೆ ತೋರಿತು ಎಂಬುದೇ ಆ ಪ್ರಶ್ನೆಗೆ ಉತ್ತರ. ಏಕೆಂದರೆ ಇರುವುದು ಎಂದರೆ ಮಾರ್ಪಡದೆಯೇ ತನ್ನ ಸ್ವರೂಪವನ್ನು ಇಟ್ಟುಕೊಂಡಿರುವುದೆಂದೇ ಅರ್ಥ. ಹಗ್ಗದಲ್ಲಿ ಹಾವು ಬೆಳಕು ಇಲ್ಲದಾಗ ಅದು ತೋರುವ ಕಾಲಕ್ಕೆ ಇತ್ತು, ಈಗ ಎಲ್ಲಿಗೋ ಹೋಗಿರಬೇಕು ಎಂದು ನಾವುಗಳು ಯಾರೂ ಹೇಳುವುದಿಲ್ಲ. ನಾವು ಭ್ರಾಂತಿಯಿಂದ ಹಗ್ಗವನ್ನೇ ಹಾವೆಂದುಕೊಂಡೆವು. ಅದು ತಪ್ಪು ತಿಳುವಳಿಕೆಯಿಂದಾಗಿ ಹಗ್ಗವು ಹಾವಾಗಿ ತೋರಿತೆಯೇ ಹೊರತು ಅದರಲ್ಲಿ ನಿಜವಾದ ಹಾವು ಯಾವಾಗಲೂ ಇರಲೇ ಇಲ್ಲ ಎಂದಲ್ಲವೇ ನಮ್ಮಗಳ ದೃಢವಾದ ನಂಬಿಕೆ.
ಆದ್ದರಿಂದ ಹಾವು ಎಂಬುದೇ ಅಸತ್ತು, ಅದಕ್ಕೆ ಇರುವಿಕೆ ಯಾವಾಗಲೂ ಇಲ್ಲ. ಗೀತೆಯಲ್ಲಿ ಈ ವಿಚಾರವು ಏತಕ್ಕೆ ಬಂದಿದೆ ಎಂಬುದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಅವಶ್ಯ. ಭೀಷ್ಮಾದಿಗಳು ಯುದ್ಧದಲ್ಲಿ ಮಡಿಯುವವರಲ್ಲ. ಅವರಿಗೂ ನನಗೂ ಹಲವು ದುಃಖಪ್ರದಗಳಾದ ವೇದನೆಗಳು ಉಂಟಾಗುವವಲ್ಲ ಎಂಬ ಚಿಂತೆಯಿಂದ ಅರ್ಜುನನು ಶೋಕಕ್ಕೆ ಈಡಾಗಿ ಸಂತಪಿಸುತ್ತಾ ಕೃತ್ಯ ಕೃತ್ಯವನ್ನು ಅರಿಯದೆ ಧರ್ಮ ಅಧರ್ಮಗಳ ವಿವೇಕದ ತತ್ವೋಪದೇಶವನ್ನು ಮಾಡಬೇಕೆಂದು ಭಗವಂತನನ್ನು ಪ್ರಾರ್ಥಿಸಿಕೊಂಡನು. ಭಗವಂತನು ಪರಮಾರ್ಥ ತತ್ವವನ್ನು ಆಧಾರವಾಗಿ ಮಾಡಿಕೊಂಡೇ ಅವನಿಗೆ ಕೃತ್ಯ ಕೃತ್ಯಗಳ ವಿವೇಕವನ್ನು ಮಾಡಿಕೊಡಬೇಕೆಂದು ಈ ವಿಚಾರವನ್ನು ತೆಗೆದಿರುತ್ತಾನೆ. ಭೀಷ್ಮರು, ದ್ರೋಣರು, ಅರ್ಜುನ ಎಂದರೆ ಯಾರು? ಶರೀರವೆಂದರೆ ಅದಕ್ಕೆ ಆಗುವ ವೇದನೆಗಳು, ಸುಖ ದುಃಖಗಳು ಆಗಮಾಪಾಯಿಗಳಲ್ಲವೇ, ಅನಿತ್ಯವಲ್ಲವೇ? ಭೀಷ್ಮಾದಿಗಳು ಹಿಂದೆ ಎಷ್ಟು ಸಲ ಯುದ್ಧವನ್ನು ಮಾಡಿಲ್ಲ. ಅವರಿಗೆ ಆಗ ಆದ ಬಾಣದ ಪೆಟ್ಟು, ವ್ಯಥೆ ಮುಂತಾದವು ಈಗ ಇರುವುದೇನು? ಇನ್ನೂ ಸರಿಯಾಗಿ ನೋಡಿದರೆ ಇವರೆಲ್ಲರಿಗೂ ಹಿಂದೆ ಎಷ್ಟು ಜನ್ಮಗಳಾಗಿರಬಹುದು, ಅವುಗಳಲ್ಲಿ ಎಷ್ಟು ಶರೀರಗಳು ಬಗೆ ಬಗೆಯ ವೇದನೆಗಳನ್ನು, ಸುಖ ದುಃಖಗಳನ್ನು ಹೊಂದಿರಬಹುದು. ಇಂತಹ ಬಂದು ಹೋಗಿ ಮಾಡುತ್ತಿರುವ ತೋರಿಕೆಗಳನ್ನು ಮನದಂದು ಕರ್ತವ್ಯ ಕರ್ಮವನ್ನು ಬಿಡಬಹುದೇ? ಧರ್ಮ ಅಧರ್ಮಗಳನ್ನು ಇಂಥ ಅನಿತ್ಯ ದೃಶ್ಯಗಳ ಆಧಾರದ ಮೇಲೆ ನಿಲ್ಲಿಸಬಹುದೇ? ಕೂಡದು. ಶೀತೋಷ್ಣಾದಿ ವೇದನೆಗಳು, ಅವುಗಳಿಂದಾಗುವ ಸುಖ ದುಃಖಗಳು ಕೆಲವು ಕಾಲವಾದರೂ ನಿಜವಾಗಿ ತೋರಿಕೊಳ್ಳುತ್ತಿರುವುದು ಅಲ್ಲವೇ, ತೋರಿಕೊಳ್ಳುತ್ತಿರುವವಲ್ಲವೇ ಎಂಬ ಶಂಕೆಗೆ ಪರಿಹಾರವಾಗಿ ನಾಸತೋ ವಿದ್ಯತೆ ಭಾವಃ ಎಂಬ ಶ್ಲೋಕವು ಬಂದಿದೆ ಎಂದು ಆಗಲೇ ಹೇಳಿರುತ್ತೇನೆ. ಅವು ನಮಗೆ ತೋರುವುದೇ ಇಲ್ಲವೆಂದೇನು ಭಗವಂತನು ಹೇಳುವುದಿಲ್ಲ. ಮೊಲದ ಕೊಂಬು, ಬಂಜೆಯ ಮಗ ಮುಂತಾದ ಬರಿಯ ವಿಕಲ್ಪಗಳಂತೆ ಅವು ತೋರಿಕೆಯೂ ಕೂಡ ಇಲ್ಲದ ವಿಕಲ್ಪಗಳಲ್ಲ.
ಆದರೇನು? ತೋರುವುದು ತೋರದಿರುವುದು ಎಂಬ ಎರಡು ತಾರತಮ್ಯವನ್ನು ಒಪ್ಪಿಕೊಂಡರೂ ಅವೆರಡೂ ಅಸತ್ತೇ ಎಂಬ ಹೇಳಿಕೆಗೆ ಎರಡಿಲ್ಲ. ಈ ವೇದನೆಗಳು, ಅವುಗಳಿಂದಾಗುವ ಸುಖ ದುಃಖಗಳು ನಮ್ಮಲ್ಲಿ ನಿಜವಾದ ಮಾರ್ಪಾಡನ್ನೇ ಮಾಡುವಂತೆ ತೋರುವವಲ್ಲ ಎಂಬ ಪ್ರಶ್ನೆಗೂ ಇದೇ ಉತ್ತರ. ಇದೆಲ್ಲ ತೋರಿಕೆಯೇ ಹೊರತು ನಿಜವಾಗಿ ಇರುವುದಲ್ಲ. ಇರುವುದಾದರೆ ಮಾರ್ಪಡಬಾರದು, ನಾಶವಾಗಬಾರದು. ಆದರೆ ಇವು ಅಂದರೆ ಆ ಎಲ್ಲ ಸುಖ ದುಃಖಗಳು, ಶೀತೋಷ್ಣಗಳು ಮಾರ್ಪಡುತ್ತವೆ, ನಾಶವಾಗುತ್ತವೆ. ಆದ್ದರಿಂದ ಅವು ಅಸತ್ ಪದಾರ್ಥಗಳೇ. ವಿಷಯಗಳ ಸಂಬಂಧವು, ಶೀತೋಷ್ಣಾದಿ ವೇದನೆಗಳು, ಸುಖ ದುಃಖಗಳು ಆಗಮಾಪಾಯಿಗಳಾದ ದ್ವಂದ್ವಗಳು, ಅಂದರೆ ಹೀಗೆ ಬಂದು ಹಾಗೆ ಹೋಗುತ್ತಿರುವಂತಹವು. ಈ ದೃಷ್ಟಿಗೂ ಅವು ನಿಜವಾಗಿಯೇ ತೋರಿಕೊಳ್ಳುತ್ತಿರುವವು ಎಂಬ ದೃಷ್ಟಿಗೂ ಇರುವ ಹೆಚ್ಚು ಕಡಿಮೆಯು, ಅಂದರೆ ಸುಖ ದುಃಖಗಳು ಬಂದು ಹೋಗಿ ಮಾಡುತ್ತಿರುವವು ಎಂಬುದಕ್ಕೂ ಅವು ನಿಜವಾಗಿ ಅಲ್ಲಿ ಇರುವವು ಎಂಬುದಕ್ಕೂ ಅಂತರವಿಲ್ಲವೇ? ಈಗ ಸ್ಫುಟವಾಗುತ್ತದೆ. ಅವು ಆಗಮಾಪಾಯಗಳು ಎಂದರೆ ಕಾಲದಲ್ಲಿ ಬಂದು ಹೋಗುತ್ತವೆ ಎಂದು ನಮಗೆ ಅಭಿಪ್ರಾಯವಾಗುತ್ತವೆ. ಇವು ಅನಿತ್ಯವಾದವು ಎಂದು ತಿಳಿದು ಅವುಗಳೊಡನೆ ವ್ಯವಹರಿಸಬಹುದು. ಹಾಗಾದರೆ ಅವು ನಮಗೆ ಶೋಕವನ್ನು ಉಂಟು ಮಾಡುವುದಿಲ್ಲ. ಕಳ್ಳನ ಕೈಯಲ್ಲಿ ಕೊಟ್ಟ ಗಂಟಿನಂತೆ ಆಗ ನಮ್ಮ ಮನಃಶಾಂತಿಯು ಯಾವ ಅಪಾಯವೂ ಇಲ್ಲದೆ ಇರುವುದು. ಆಗ ನಾವು ಧರ್ಮ ಅಧರ್ಮಗಳ ವಿವೇಕವನ್ನು ಕಳೆದುಕೊಳ್ಳುವ ಸಂಭವವೇ ಇರುವುದಿಲ್ಲ. ವೇದನೆಗಳ ಮತ್ತು ಸುಖ ದುಃಖಗಳ ಸಂಸಾರವು ನಮ್ಮ ಸ್ವಂತ ಮನೆಯಲ್ಲ. ಹಾದಿಯಲ್ಲಿ ನಾವು ತಂಗಿರುವ ಮುಸಾಫರ ಖಾನೆ ಅಥವಾ ದಾರಿಯಲ್ಲಿ ಆಯಾಸ ಪರಿಹಾರಕ್ಕೆಂದು ಸ್ವಲ್ಪ ಹೊತ್ತು ಉಳಿದುಕೊಂಡಿರುವ ಮರದ ನೆರಳು ಎಂಬ ಭಾವನೆಯು ನಮ್ಮನ್ನು ಯಾವಾಗಲೂ ಧಾರ್ಮಿಕ ಪಥದಲ್ಲಿಯೇ ಒಯ್ಯುತ್ತಿರುವುದು. ಇದಿಷ್ಟು ಆಗಮಾಪಾಯಿ ಎಂಬ ಮಾತಿಗೆ ಕಾಲದ ಸಂಬಂಧವನ್ನು ಕೊಟ್ಟು ನಾವು ಮಾಡಿಕೊಂಡ ಅರ್ಥವು. ಆದರೆ ಈಗ ಭಗವಂತನು ಉಪದೇಶ ಮಾಡಿರುವುದೇ ಬೇರೆ.
ಕೆಲವು ಕಾಲ ಅವುಗಳಿದ್ದು ಆಮೇಲೆ ಮೈಗರೆಯುವವು ಎಂಬುದಿಷ್ಟೇ ಅಲ್ಲ, ಅವುಗಳು ತೋರುವಾಗಲೂ, ಅಂದರೆ ಅವು ತೋರಿಕೊಳ್ಳುತ್ತಿರುವ ಕಾಲದಲ್ಲೂ ಅವು ಅಸತ್ತೇ ಆಗಿರುತ್ತವೆ. ಹಿಂದೆ ಇಲ್ಲದೆ, ಕೊನೆಯಲ್ಲಿ ಇಲ್ಲದೆ ಇದ್ದದ್ದು ನಡುವೆ ಇರುವುದು ಎಂಬುದು ಎಲ್ಲಿಯ ಮಾತು? ಅವು ಅಸತ್ತಾಗಿಯೇ ಇದ್ದು ಆ ಕ್ಷಣದಲ್ಲಿ ಸತ್ತಾಗಿ ತೋರುತ್ತಿವೆ. ಆಗಮಾಪಾಯಿಗಳು ಎಂಬುದರ ಅರ್ಥವನ್ನು ಭಗವಂತನು ಮಾರ್ಪಡಿಸಿದನೆಂದಾಗಲಿ ಅಥವಾ ಆ ವಿಶೇಷಣವನ್ನು ಅಲ್ಲಿಗೆ ಬಿಟ್ಟು ಈಗ ಇನ್ನೊಂದು ವಿಶೇಷಣವನ್ನು ಮಾತ್ರ ಸ್ಪರ್ಶಾದಿಗಳಿಗೆ ಕೊಟ್ಟಿರುತ್ತಾನೆಂದಾಗಲಿ ಭಾವಿಸಬಾರದು. ಆ ವಿಶೇಷಣದ ಅರ್ಥವನ್ನೇ ಈಗ ಚೆನ್ನಾಗಿ ಬಿಡಿಸಿ ತಿಳಿಸಿರುತ್ತಾನೆ ಅಷ್ಟೇ. ಶೀತೋಷ್ಣಾದಿಗಳನ್ನು ಚೆನ್ನಾಗಿ ನೋಡಿದರೆ ಅವು ಅಸತ್ ಪದಾರ್ಥಗಳಾಗಿ ಬಿಡುತ್ತವೆ. ನಿಜವೆಂದು ತೋರುವುದೇ ಅವುಗಳ ಆಗಮ, ಅಂದರೆ ಬರುವಿಕೆ. ಅವುಗಳ ಬರುವಿಕೆ ಆದಾಗ ಅವು ನಿಜವೆಂದು ತೋರುತ್ತವೆ. ಸಟೆಯೆಂದಾಗಿ ಬಿಡುವುದೇ ಅವುಗಳ ಅಪಾಯ ಅಥವಾ ತೊಲಗುವಿಕೆ. ವಾಸ್ತವದಲ್ಲಿ ಅವು ನಿಜವಾಗಿ ಬರಲೂ ಇಲ್ಲ, ಹೋಗಲೂ ಇಲ್ಲ. ಕೆಲವು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಕೆಲವು ಧೂರ್ತರು 10,000ದ ಗಾಂಧಿ ನೋಟು ಎರಡಾಣೆಗೆ ಎಂದು ಪೇಟೆಯಲ್ಲಿ ಕೂಗುತ್ತಾ ಏನೂ ತಿಳಿಯದ ಹಳ್ಳಿಯ ಜನರಿಗೆ ಅವನ್ನು ಮಾರುತ್ತಿದ್ದರಂತೆ. ಈ ನೋಟುಗಳು ಚಲಾವಣೆಯಲ್ಲಿರುವ ಸರಕಾರಿಯ ನೋಟುಗಳ ಹಾಗೆಯೇ ಕಾಣಿಸುತ್ತಿದ್ದವಂತೆ. ಆದರೆ ಬರಹವನ್ನು ಚೆನ್ನಾಗಿ ಓದಿ ನೋಡಿದರೆ, "I promise to pay the bearer the sum of 10,000", ಅಲ್ಲಿ ರುಪೀಸ್ ಅಂತ ಇರಬೇಕಾಗಿತ್ತು. ವಾಸ್ತವದಲ್ಲಿ "I promise to pay the bearer the sum of 10,000 good wishes", ಅಂದರೆ ಇದನ್ನು ತಂದವರಿಗೆ 10,000 ಶುಭಾಶಯಗಳನ್ನು ಕೊಡುವೆನೆಂದು ಈ ಮೂಲಕ ವಾಗ್ದಾನ ಮಾಡಿರುತ್ತೇನೆ ಎಂದಿತ್ತು. ಈಗ ನೋಡಿರಿ, ಕೊಂಡುಕೊಂಡಾಗ ಅವು ನಿಜವಾಗಿ 10,000 ರೂಪಾಯಿನ ನೋಟುಗಳಾಗಿದ್ದವೆಂದು ಭಾವಿಸಬಹುದೇ? ಇಲ್ಲ. ಹಾಗೆಂದು ತಿಳಿಯದ ಜನರು, ಅಂದರೆ ಯಾರು ಅವು ಅಸಲಿ ನೋಟು ಎಂದೇ ತಿಳಿದು ಅವನ್ನು ಖರೀದಿಸಿದರೋ ಅಂತಹ ಜನರು ಭ್ರಾಂತಿಪಟ್ಟರು. ಅಷ್ಟೇ ಅಲ್ಲವೇ? ಹೀಗೆ ಭ್ರಾಂತಿಗೆ ತೋರುವುದು, ಆಮೇಲೆ ಮನಸ್ಸಿಗೆ ನಿಜವು ಹೊಳೆದು ಇಲ್ಲವೆಂದಾಗುವುದು, ಇದೇ ದೃಶ್ಯಗಳ ಆಗಮಾಪಾಯಿತ್ವ, ಇದೇ ಅವುಗಳ ಅಸತ್ವ.
ಅಂದರೆ ಈ ಅಸತ್ತುಗಳು ಬಂದಾಗಲೂ ಕೂಡ ಅವು ನಮ್ಮ ಭ್ರಾಂತಿಯೇ ಆಗಿದ್ದವೇ ಹೊರತು ವಾಸ್ತವದಲ್ಲಿ ಅವು ಯಾವಾಗಲೂ ಯಾವ ಕಾಲದಲ್ಲೂ ಇರಲೇ ಇಲ್ಲ. ವೇದಾಂತಿಗಳು ಈ ಬಗೆಯ ಭ್ರಾಂತಿಗಳನ್ನು ಅಧ್ಯಾಸ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಅಧ್ಯಾಸ ಎಂದರೆ ಪದಾರ್ಥದಲ್ಲಿ ಇಲ್ಲದ್ದನ್ನು ಅದರ ಮೇಲೆ ಹಾಕುವ ಭಾವನೆ. ವಸ್ತುಗಳ ತತ್ವಕ್ಕೆ ನಮ್ಮ ಭಾವನೆಯನ್ನು ಕೂಡಿಸಿಕೊಂಡು ವ್ಯವಹರಿಸುತ್ತಿರುವೆವು. ಈ ಭಾವನೆಗಳು ವಸ್ತುವಿನ ನಿಜವನ್ನು ಅರಿತುಕೊಂಡಾಗ ಜೊಳ್ಳಾಗಿ ಬಿಡುವವು. ಕಳ್ಳನನ್ನು ಕಳ್ಳನೆಂದು ಅರಿತುಕೊಂಡಾಗ ಅವನು ಮಿತ್ರನೆಂದು ನಾವು ಭಾವಿಸಿದ್ದದ್ದು ತಪ್ಪೆಂದು ನಮಗೆ ತೋರುತ್ತದೆ. ಆದರೆ ಮಿತ್ರನೆಂದು ಅರಿತುಕೊಂಡಾಗಲೂ ಆ ಕಾಲದಲ್ಲೂ ಅವನು ಕಳ್ಳನೇ ಆಗಿರುತ್ತಿದ್ದನು. ಅಧ್ಯಾಸವು ನಿಜವೆಂದು ತೋರುತ್ತಿರುವುದಕ್ಕೆ ತತ್ವವನ್ನು ಕಂಡುಕೊಳ್ಳಬೇಕೆಂಬ ಇಚ್ಛೆ ಇಲ್ಲದ್ದೇ ಪ್ರೋತ್ಸಾಹಕವಾಗಿರುತ್ತದೆ. ವಿಚಾರಕ್ಕೆ ಹೊರಟರೆ ತೋರಿಕೆಯ ಕಾಲದಲ್ಲಿಯೇ ತೋರಿಕೆಯು ಹುಸಿಯೆಂದು, ವಸ್ತು ತತ್ವಕ್ಕೆ ಸಂಬಂಧಿಸಿಯೇ ಇಲ್ಲವೆಂದು ನಿರ್ಣಯವು ಆಗಿಬಿಡುತ್ತದೆ. ಹಿತ್ತಾಳೆಯ ಕಲಶ, ಮಣ್ಣಿನ ಕಲಶ ಎರಡು ಕಲಶವೆಂಬ ದೃಷ್ಟಿಯಿಂದ ಒಂದೇ ಆಗಿರುವವು. ಆದರೆ ತತ್ವ ದೃಷ್ಟಿಯಿಂದ ನೋಡಿದರೆ ಒಂದು ಹಿತ್ತಾಳೆ, ಮತ್ತೊಂದು ಮಣ್ಣು. ನಾವು ವಸ್ತುಗಳಿಂದಾಗುವ ಕೆಲಸವನ್ನು ಲಕ್ಷ್ಯದಲ್ಲಿಟ್ಟು ಅವುಗಳಲ್ಲಿ ಇಲ್ಲದ ತಾರತಮ್ಯವನ್ನು ಕಲ್ಪಿಸಿಕೊಳ್ಳುತ್ತಿರುವೆವು. ಆದರೆ ತತ್ವದೃಷ್ಟಿಯಿಂದ ನೋಡಿದರೆ ಈ ಭೇದವಾಗಲಿ ತಾರತಮ್ಯವಾಗಲಿ ಎಂದೂ ಇರಲೇ ಇಲ್ಲವೆಂದು ನಿರ್ಧಾರವಾಗುವುದು. ಹಿತ್ತಾಳೆಯ ಕೊಡವೆಂದು ನಾವು ಕರೆಯುವುದು ಹಿತ್ತಾಳೆಯೇ ಹೊರತು ಹಿತ್ತಾಳೆಗಿಂತ ಬೇರೆಯಾದ ಕೊಡವೆಂಬ ವಸ್ತುತತ್ವವು ಇರುವುದಿಲ್ಲ. ಹಿತ್ತಾಳೆಯು, ಹಿತ್ತಾಳೆಯ ತಗಡು, ಹಿತ್ತಾಳೆಯ ಕೊಡ ಎಂಬ ಭೇದವು ಹೆಸರು, ಆಕಾರ, ಕೆಲಸ ಇವುಗಳ ದೃಷ್ಟಿಯಿಂದ ಆದದ್ದು. ವಸ್ತು ತತ್ವ ದೃಷ್ಟಿಯಿಂದ ಹಿತ್ತಾಳೆಯನ್ನೇ ನಾವು ಬೇರೆ ಬೇರೆಯ ಹೆಸರಿನಿಂದ ಕರೆಯುತ್ತಿರುವೆವು. ಹಿತ್ತಾಳೆಯ ಕೊಡವು ಒಡೆದ ಮೇಲೆ ಹೊಸದಾಗಿ ಹಿತ್ತಾಳೆಯಾಗುವುದಿಲ್ಲ. ಅದು ಅಂದರೆ ಆ ಕೊಡವು ಸರಿಯಾಗಿರುವಾಗಲೂ ಅದರ ನಿಜವು ವಾಸ್ತವವು ಹಿತ್ತಾಳೆಯೇ. ನಾಮರೂಪಗಳಿಗೆ ಬೆಲೆಯನ್ನು ಕೊಡುವವರು ತತ್ವದರ್ಶಿಗಳ ದೃಷ್ಟಿಯಿಂದ ಇನ್ನೂ ಮಕ್ಕಳೇ.
ತನಗೆ ಇಟ್ಟಿದ್ದ ಒಂದು ಚಿನ್ನದ ಒಡವೆಯನ್ನು ಕರಗಿಸುವುದಕ್ಕೆ ಅಕ್ಕಸಾಲಿಯು ಪ್ರಯತ್ನಿಸುವಾಗ ಹುಡುಗನಿಗೆ ಅಳು ಬರುತ್ತದೆ. ಆದರೆ ತಂದೆಗೆ ಚಿನ್ನವು ಎಲ್ಲಿಯೂ ಹೋಗಿಲ್ಲವೆಂಬ ಅರಿವು ಇರುವುದರಿಂದ, ಅಂದರೆ ಆಭರಣವಷ್ಟೇ ಕರಗುತ್ತಿದೆ, ಚಿನ್ನವು ಎಲ್ಲಿಯೂ ಹೋಗಿಲ್ಲವೆಂಬ ಅರಿವು ಇರುವುದರಿಂದ ಯಾವ ದುಃಖವೂ ಆಗುವಂತಿಲ್ಲ. ವ್ಯವಹಾರದಲ್ಲಿ ತತ್ಪರರಾಗಿರುವವರಿಗೂ ಮಿಕ್ಕವರಿಗೂ ಇದೇ ತಾರತಮ್ಯವಿರುತ್ತದೆ. ದೇಹವು ಇದ್ದಂತೆ ಇರುವುದಿಲ್ಲ, ಅದಕ್ಕೆ ಬಾಲ್ಯಾದಿಗಳು ಅವಶ್ಯವಾಗಿ ಬಂದೇ ತೀರುತ್ತವೆ. ರೋಗ ರುಜಿನಗಳು ಆಗಾಗ್ಗೆ ತೋರಿಕೊಳ್ಳುತ್ತಲೇ ಇರುತ್ತವೆ. ಇಷ್ಟು ಮಾತ್ರದಿಂದ ಕರ್ತವ್ಯವನ್ನು ಮರೆತು ಶೋಕದಲ್ಲಿ ಮುಳುಗಬಹುದೇ? ನದಿಯಲ್ಲಿ ಪ್ರವಾಹವು ಹೆಚ್ಚುತ್ತಿರುವುದನ್ನು ಕಂಡವನು ತೂತು ದೋಣಿಯಾದರೂ ಮೇಣದಿಂದ ರಂಧ್ರವನ್ನು ಮುಚ್ಚಿಕೊಂಡಾದರೂ ಅದರಲ್ಲೇ ನದಿಯನ್ನು ದಾಟಿಬಿಡಬೇಕು. ಇಲ್ಲದಿದ್ದರೆ ಇನ್ನೂ ದೊಡ್ಡ ಪ್ರವಾಹವು ಬಂದು ಆಮೇಲೆ ದಾಟುವುದೇ ಆಗದೆ ಹೋದೀತು. ನಮ್ಮ ಸುತ್ತಲಿನ ದೃಶ್ಯಗಳು ಮಾರ್ಪಡುತ್ತಲಿರಬಹುದು. ಆದರೆ ಜಾಣರಾದವರು ಅವನ್ನೇ ಉಪಯೋಗಿಸಿಕೊಂಡು ಧರ್ಮ ಜ್ಞಾನಗಳನ್ನು ಸಂಪಾದಿಸಿಕೊಂಡು ಪಾರಾಗಿ ಬಿಡಬೇಕು. ಭೀಷ್ಮಾದಿಗಳು ಯುದ್ಧದಲ್ಲಿ ಬಾಣದ ಪೆಟ್ಟಿನಿಂದ ವ್ಯಥೆ ಪಡಬಹುದು, ಸಾಯಲೂಬಹುದು. ಆದರೆ ಆ ಸಾವು ವ್ಯಥೆ ಯಾರಿಗೆ ತಾನೇ ತಪ್ಪಿದ್ದು? ಅರ್ಜುನನು ತಾನಾದರೂ ಸ್ವತಃ ಇದ್ದಂತೆಯೇ ಇರುತ್ತಾನೆಯೇ? ಅವನೂ ಬಾಲ್ಯಾದಿಗಳನ್ನು ದಾಟಿ ಈಗ ಈ ಸ್ಥಿತಿಗೆ ಬಂದಿರುತ್ತಾನೆ, ಈಗಲೂ ಮಾರ್ಪಡುತ್ತಿರುತ್ತಾನೆ. ಶರೀರಾದಿಗಳು ಯಾವಾಗ ತಾನೇ ಇದ್ದಂತೆ ಇರುವವು? ಅವೇನು ಸ್ಥಿರವೇ, ನಿಜವೇ? ಇವುಗಳು ತಾವು ಇಲ್ಲದೆ ಇದ್ದರೂ ನಿಜವಾಗಿ ಇರುವಂತೆ ತೋರುತ್ತಾ, ನೆನಪಿರಲಿ, ಯಾವ ಶರೀರಗಳು ಮಾರ್ಪಾಡಾಗುತ್ತಲೇ ಇರುವವೋ ಅವುಗಳು ತಾವು ಇಲ್ಲದೆ ಇದ್ದರೂ ನಿಜವಾಗಿ ಇರುವಂತೆ ತೋರುತ್ತಾ ಅವಿವೇಕಿಗಳನ್ನು ಗೋಳು ಹುಟ್ಟಿಸುತ್ತಿರುವವು. ಆದರೆ ಮಾರ್ಪಡುತ್ತಿರುವ, ತೋರಿ ಹಾರುತ್ತಿರುವ ಈ ಹುಸಿ ನೋಟಗಳಿಗೆಲ್ಲ ಆಧಾರವಾದ ಸತ್ಯವೊಂದಿದೆ. ಅದೇ ಪರಮಾತ್ಮನು. ಅದನ್ನು ಕಣ್ಣಿಟ್ಟು ನೋಡಬೇಕು. ಅದೊಂದಕ್ಕೆ ನಿಜವಾದ ಬೆಲೆ ಇರುವುದು. ನಿಜವಾದ ಆ ತತ್ವಕ್ಕೆ ಹೋಲಿಸಿದರೆ ಇಡೀ ಬ್ರಹ್ಮಾಂಡವೂ ಕೂಡ ಸೊನ್ನೆಯೇ. ಪರಮಾತ್ಮನಿಗೆ ಸಂಬಂಧಿಸಿದಾಗ ಮಾತ್ರ ಇದಕ್ಕೆಲ್ಲ ಬೆಲೆ ಬರುತ್ತದೆ.
ಸೊನ್ನೆಗಳನ್ನು ಎಷ್ಟು ಬರೆದುಕೊಂಡರೂ ಯಾವ ಬೆಲೆಯೂ ಅದಕ್ಕೆ ಇರುವುದಿಲ್ಲ. ಬರಿಯ 3 ಸೊನ್ನೆಗಳನ್ನು ಒಂದರ ಪಕ್ಕದಲ್ಲಿ ಒಂದಿಟ್ಟರೆ ಯಾವ ಬೆಲೆ ತಾನೆ, ಏನು ತಾನೇ ಬೆಲೆ ಬಂದೀತು? ಆದರೆ 1 ಎಂಬ ಅಂಕೆಯ ಮುಂದೆ ಅದೇ 3 ಸೊನ್ನೆಗಳನ್ನಿಟ್ಟರೆ ಅದು 1000ವಾಗುವುದು. ಪರಮಾತ್ಮನಿಗೆ ಸಂಬಂಧಿಸಿದ ನಾಮರೂಪಗಳು ಹೆಚ್ಚಿನ ಬೆಲೆಯುಳ್ಳವಾಗಿರುವವು. ಆದರೆ ಬರಿಯ ನಾಮರೂಪಗಳು ಸೊನ್ನೆಗಿದ್ದಂತೆ ಅಸತ್ತೇ ಆಗಿರುತ್ತವೆ. ಇದುವರೆಗೆ ನಾವು ಮಾಡಿದ ವಿಚಾರದಿಂದ ಹೊರಗಿನ ಪ್ರಪಂಚಕ್ಕಾಗಲಿ ನಮ್ಮೊಳಗಿನ ಪ್ರಪಂಚಕ್ಕಾಗಲಿ ಸೊನ್ನೆ ಸುತ್ತಿದಂತೆ ಆಯಿತೆಂದು ಭಾವಿಸಬಾರದು. ಇದಕ್ಕೆ ಸತ್ತಾಗಿರುವ, ಎಂದೆಂದಿಗೂ ಮತ್ತೊಂದನ್ನು ಬಯಸದೆ ನಿಜವಾಗಿಯೂ ಇದ್ದುಕೊಂಡಿರುವ ಪರಮಾತ್ಮನನ್ನು ಅದರೊಂದಿಗೆ ಸಂಬಂಧಿಸಿಕೊಳ್ಳಬೇಕು. ಹೇಗೆ ಸೊನ್ನೆಯನ್ನು ಒಂದರೊಂದಿಗೆ ಸಂಬಂಧಿಸಿದೆವು, ಅದೇ ರೀತಿ ಈ ಪ್ರಪಂಚ, ದೇಹ ಎಲ್ಲವೂ ಅಸತ್ತಾಗಿದ್ದರೂ ಅವನ್ನು ಪರಮಾತ್ಮನಿಗೆ ಸಂಬಂಧಿಸಿಕೊಳ್ಳಬೇಕು. ಹಾಗಾದರೆ ನಾವು ಬದುಕಿದೆವು. ಇಲ್ಲದಿದ್ದರೆ ಶೋಕ ಮೋಹಗಳೇ ನಮಗೆ ಗತಿ ಎಂದು ನಿರ್ಣಯಿಸಿದ್ದಾಗಿದೆ ಅಷ್ಟೇ. ತತ್ವದರ್ಶಿಗಳಿಗೆ ಈ ನಿರ್ಣಯವು ಚೆನ್ನಾಗಿ ತಿಳಿಯುತ್ತದೆ. ಶ್ರೀ ಶಂಕರಾಚಾರ್ಯರು ಈ ವಿಷಯದಲ್ಲಿ ಹೇಳಿರುವುದನ್ನು ಚೆನ್ನಾಗಿ ನೆನಪಿಗೆ ತಂದುಕೊಳ್ಳುವುದರಿಂದ ನಮಗೆ ಶುಭವಾಗುವುದು. ಅವರು ಕೊಟ್ಟಿರುವ ಒಂದು ದೃಷ್ಟಾಂತವು ಹೀಗಿದೆ. ಇದು ನೀರು ಎಂದು ಬಿಸಿಲು ಕುದುರೆಯನ್ನು ನೋಡಿ ಭ್ರಾಂತಿಯಾಗುವುದಷ್ಟೇ. ಆಗ ಅಲ್ಲಿ ತೋರುವ ನೀರು ಇರುವುದಿಲ್ಲವಾದರೂ ಇದು ಎಂಬ ವಸ್ತು ಇದ್ದೇ ಇರುತ್ತದೆ. ಯಾವ ಹುಸಿ ತೋರಿಕೆಯಾದರೂ ತಾನೇ ತೋರಿಕೊಳ್ಳಲಾರದು. ಅದಕ್ಕೆ ಆಸ್ಪದವಾಗಿರುವ ಪರಮಾರ್ಥ ವಸ್ತುವೊಂದು ಇದ್ದೇ ಇರಬೇಕು. ಹುಸಿಯಾದ ಹಾವು ನಿಜವಾದ ಹಗ್ಗದ ಆಧಾರದಿಂದಲೇ ಆ ಜಾಗದಲ್ಲಿ ತೋರಿಕೊಳ್ಳುತ್ತಿರುತ್ತದೆ. ತೋರಿಕೆಯ ಹಾವನ್ನು ನಾವು ಹಗ್ಗಕ್ಕೆ ಹೊಸದಾಗಿ ಗಂಟು ಹಾಕಬೇಕಾದ ಅವಶ್ಯವೇನೂ ಇಲ್ಲ. ಹಾವು ಎಂದೆಂದಿಗೂ ಹಗ್ಗಕ್ಕೆ ಸಂಬಂಧಿಸಿಕೊಂಡೇ ತೋರುತ್ತಿತ್ತು. ಇದರಂತೆ ನಾಮ ರೂಪಗಳ ಜಗತ್ತನ್ನು ಹೊಸದಾಗಿ ಪರಮಾತ್ಮನಿಗೆ ಸಂಬಂಧಿಸಬೇಕಾದದ್ದೇನೂ ಇರುವುದಿಲ್ಲ. ಅದು ಎಂದೆಂದಿಗೂ ಪರಮಾತ್ಮನಿಗೆ ಸಂಬಂಧಿಸಿಕೊಂಡು ಆತನ ಆಧಾರದಿಂದಲೇ ತೋರಿಕೊಂಡಿರುವುದು.
ಇದರ ಕಡೆಗೆ ನಮ್ಮ ಮನಸ್ಸು ಹೋಗಿರುವುದಿಲ್ಲ. ಯಾರಿಗೆ ಈ ತತ್ವವು ಮನದಟ್ಟಾಗಿರುವುದೋ ಅವರು ತತ್ವದರ್ಶಿಗಳು. ಇಡೀ ಜಗತ್ತು ಪರಮಾತ್ಮನಿಗೆ ಸಂಬಂಧಿಸಿರುತ್ತದೆ, ಅಂದರೆ ಜಗತ್ತೆಲ್ಲವೂ ಪರಬ್ರಹ್ಮ ಸ್ವರೂಪವೇ ಎಂಬುದು ಬರೆಯ ನಂಬಿಕೆಯಲ್ಲ, ಇದು ಅನುಭವದಲ್ಲಿಯೂ ಇದೆ. ಇರುವ ಹಗ್ಗದಲ್ಲಿ ಇಲ್ಲದ ಹಾವು ತೋರುವಂತೆ ಸದ್ರೂಪನಾದ ಪರಮಾತ್ಮನಲ್ಲಿಯೇ ಅಸತ್ತಾದ ಈ ಜಗತ್ತು ತೋರುವುದು. ಆದ್ದರಿಂದ ಯಾವುದು ತೋರಿದರೂ ಅದಕ್ಕೆ ಆತ್ಮನ ಸತ್ತೆಯು, ಆತ್ಮನ ಇರವು ತಗಲಿಕೊಂಡೇ ಅನುಭವಕ್ಕೆ ಬರುತ್ತದೆ. ಮನೆ, ಮಠ, ಬಾಗಿಲು, ಕುರ್ಚಿ, ಮೇಜು, ತಂಬಿಗೆ, ಕೊಡ ಎಂದು ನಮಗೆ ಕಾಣುತ್ತಿರುವುದೆಲ್ಲ ಇರುವ ಮನೆ, ಇರುವ ಮಠ ಎಂದು ಮುಂತಾಗಿಯೇ ತೋರುತ್ತದೆ. ಇಷ್ಟೇ ಅಲ್ಲ, ಹುಸಿ ತೋರಿಕೆಯೆಂದು ನಮಗೆಲ್ಲ ಗೊತ್ತಾಗಿರುವ ಹಗ್ಗದ ಹಾವು, ಕಪ್ಪೆ ಚಿಪ್ಪಿನಲ್ಲಿರುವ ಬೆಳ್ಳಿ ಮುಂತಾದವುಗಳಾಗಲಿ, ತೀರಾ ಇಲ್ಲವೇ ಇಲ್ಲವೆಂದು ನಾವು ನಿಶ್ಚಯ ಮಾಡಿಕೊಂಡಿರುವ ಕಲ್ಪಿತ ಕಥೆಯ ಪಾತ್ರಗಳಾಗಲಿ, ಇರುವ ಹಾವು, ಇರುವ ಬೆಳ್ಳಿ, ಇರುವ ಊರು, ಇರುವ ಅರಸು ಎಂದು ಮುಂತಾಗಿಯೇ ತೋರಿಕೊಳ್ಳುವವು. ಇರವನ್ನು ಸಂಬಂಧಿಸದೆ ಯಾವುದನ್ನು ಕಲ್ಪಿಸಿಕೊಳ್ಳುವುದಕ್ಕೂ ನಮ್ಮ ಮನಸ್ಸಿಗೆ ಶಕ್ತಿ ಇರುವುದಿಲ್ಲ. ಅಂದರೆ ಯಾವುದೋ ಒಂದು ಆಧಾರವಿರದ ಹೊರತು ಮನಸ್ಸು ಅದನ್ನು ಕಲ್ಪಿಸಿಕೊಳ್ಳಲು, ಅಂದರೆ ಹಗ್ಗವೇ ಇಲ್ಲದಿದ್ದರೆ ಹಾವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪರಮಾತ್ಮನ ನಿಜವಾದ ಇರವೇ ನಮ್ಮೆಲ್ಲರ ಒಳಗೂ ಹೊರಗೂ ತುಂಬಿ ತುಳುಕುತ್ತಿರುವುದು. ಅದು ಇಲ್ಲವೆಂಬ ಕಲ್ಪನೆಯೇ ಬರುವಂತೆ ಇಲ್ಲ. ಹಾಗಿದ್ದರೂ ನಾವು ಅದನ್ನು ಕಾಣೆವಲ್ಲ. ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತಥಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಈ ಬ್ರಹ್ಮಾಂಡದಲ್ಲಿ ನಾಶವಾಗದ ಸ್ವಭಾವವೇ ಇಲ್ಲದ ತತ್ವವೊಂದಿದೆ. ಇದೇ ಪರಮಾತ್ಮನೆಂಬ ವಸ್ತು. ಅದರಿಂದ ಇದೆಲ್ಲವೂ ಇದು ಬಿಡಿ ಬಿಡಿಯಾಗಿ ತೋರಿಕೊಳ್ಳುವಾಗಲೂ, ಪ್ರಳಯ ಕಾಲದಲ್ಲಿ ಸೂಕ್ಷ್ಮ ರೂಪವನ್ನು ಹೊಂದುವಾಗಲೂ ಯಾವಾಗಲೂ ವ್ಯಾಪ್ತವಾಗಿರುತ್ತದೆ. ಆ ತತ್ವವನ್ನು ಇಲ್ಲವಾಗಿಸುವುದಕ್ಕೆ ಯಾರೊಬ್ಬರಿಂದಲೂ ಆಗಲಾರದು. ಆ ತತ್ವದ ಕಡೆಗೆ ನಿಮ್ಮ ಒಳಗಣ್ಣು ಬೀಳಲಿ. ಅದನ್ನು ಕಂಡುಕೊಂಡರೆ, ಆ ಪರಮಾತ್ಮವೆಂಬ ತತ್ವವನ್ನು ಕಂಡುಕೊಂಡರೆ ಶೋಕ ಮೋಹಗಳ ಕಾಟವು ಎಂದಿಗೂ ಇರುವುದಿಲ್ಲ.
ವೇದಾಂತವೆಂಬುದು ವಿರಾಮ ಕಾಲದಲ್ಲಿ ಆಡುವ ವಿನೋದದ ಮಾತುಕಥೆಗಳ ಗುಂಪಿಗೆ ಸೇರತಕ್ಕದ್ದಲ್ಲ. ನಿತ್ಯವಾಗಿರುವ ನಮ್ಮ ಜೀವನ ಸಂಗ್ರಾಮಕ್ಕೆ ಸಂಬಂಧಿಸಿದ್ದು. ನಾವು ತೋರಿಕೆಯ ವಸ್ತುಗಳಲ್ಲಿ ಸತ್ಯತ್ವ ಬುದ್ಧಿಯನ್ನು ಮಾಡಿಕೊಂಡು ಅವುಗಳಲ್ಲಿ ಕೆಲವು ಬೇಕೆಂದು ಇನ್ನು ಕೆಲವು ಬೇಡವೆಂದು ಪಟ್ಟು ಹಿಡಿದುಕೊಂಡು ಬಿಟ್ಟಿದ್ದೇವೆ. ನಮಗೆ ಬೇಕಾದವುಗಳಲ್ಲಿ ರಾಗ ಬಯಕೆ, ಬೇಡದವುಗಳಲ್ಲಿ ದ್ವೇಷ. ಈ ರಾಗ ದ್ವೇಷಗಳಿಂದ ಆಗುವ ಸುಖ ದುಃಖಗಳಿಂದ ಹಿಗ್ಗು ಕುಗ್ಗುಗಳನ್ನು ಅನುಭವಿಸುತ್ತಾ ಇದೇ ಪರಮಾರ್ಥವೆಂದು ನಂಬಿರುವೆವು. ಕರೆದುಂಬ ಕಾಮಧೇನು ಕಳ್ಳರಿಗೆ ಕೊಟ್ಟು ಬರಡೆಮ್ಮೆ ಹಾಲಿಗೆ ಬಾಯಿ ತೆರೆವುದು ಎಂತಾಧಿ ಸಂಸಾರ ಎಂದು ದಾಸವರ್ಯರು ಹಾಡಿರುವಂತೆ ಸರ್ವಾಂತರ್ಯಾಮಿಯಾಗಿ ನಮ್ಮ ಒಳಗೂ ಹೊರಗೂ ಇರುವ ನಿತ್ಯ ವಸ್ತುವನ್ನು ಮರೆತು ಅನಿತ್ಯವಾಗಿರುವ ಅಸತ್ತಾದ ಈ ನಾಮರೂಪಗಳಿಗೆ ಬೆರಗಾಗಿರುವೆವಲ್ಲ. ಆಗಮಾಪಾಯಿಗಳಾದ ಅಂದರೆ ಬಂದು ಹೋಗುವ ಈ ಹುಸಿ ತೋರಿಕೆಗಳಲ್ಲಿ ದೇಶ ಕಾಲ ವಸ್ತುಗಳ ಕಟ್ಟಿಲ್ಲದೆ ತಾನೇ ತಾನಾಗಿರುವ ಆ ಪರಮಾತ್ಮ ತತ್ವವೆಲ್ಲಿ? ಭಗವಂತನು ಅರ್ಜುನನಿಗೆ ಮಾಡಿದ ಘನವಾದ ಉಪದೇಶವಿದು. ಅರ್ಜುನ, ನೀನು ಅವಿವೇಕಿಗಳ ದೃಷ್ಟಿಯನ್ನು ಅವಲಂಬಿಸಿ ಅಸತ್ತಾಗಿರುವ ಶೀತೋಷ್ಣಾದಿಗಳಿಗೆ ಇಲ್ಲದ ಬೆಲೆಯನ್ನು ಕೊಟ್ಟು ಶೋಕಕ್ಕೆ ವಶನಾಗಬೇಡ. ಅಸತ್ತು ಎಂದೆಂದಿಗೂ ಅಸತ್ತೆ, ಹುಸಿ ತೋರಿಕೆಯೇ. ಇದಕ್ಕೆ ಆಧಾರವಾಗಿರುವ, ಇದರ ತಿರಳಾಗಿರುವ ಪರಮಾತ್ಮ ತತ್ವವು ಎಂದಿಗೂ ಸತ್ತೆ, ಅದೊಂದೇ ಅವ್ಯಯವಾದದ್ದು ಎಂಬ ತತ್ವದರ್ಶಿಗಳ ಶುಭದೃಷ್ಟಿಯನ್ನು ಅವಲಂಬಿಸು. ಶೀತೋಷ್ಣಾದಿ ದ್ವಂದ್ವಗಳನ್ನು ಅಸತ್ತೆಂದೇ ನಿಶ್ಚಯಿಸಿ ಅವುಗಳಿಗೆ ಆಧಾರನಾಗಿರುವ ಪರಮಾತ್ಮನ ನಿಜವನ್ನು ಅರಿತುಕೊಂಡು ಆನಂದದ ಸುಗ್ಗಿಯನ್ನು ಸೂರೆ ಮಾಡಿಕೊ. ನಮ್ಮ ಸುತ್ತಮುತ್ತಲೂ ಕಂಡುಬರುತ್ತಿರುವ ಪ್ರತಿಯೊಂದು ವಸ್ತುವು, ಅಂದರೆ ನಾವು ಇದು ಇಂತಹದ್ದು ಎಂದು ಗುರುತಿಸುವ ವಸ್ತುವು, ಇವರು ಇಂತಹವರು ಎಂದು ಸಂಬಂಧದಿಂದ ಗುರುತಿಸುತ್ತಿರುವ ನೆಂಟಸ್ತಿಕೆಗಳು ವಾಸ್ತವದಲ್ಲಿ ಇರುವುದೇ ಅಥವಾ ಅದೆಲ್ಲವೂ ಪರಮಾತ್ಮನ ಸ್ವರೂಪವಾಗಿದ್ದು ನಮಗೆ ಇರುವಂತೆ ತೋರುವುದೇ? ಒಮ್ಮೆ ವಿಚಾರ ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.